ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಪಾಪು ಮುಡಿಗಂತ ಊರಿಗೆ ಹೋಗಿದ್ವಿ. ಆವಾಗ ಮನೆ ಹತ್ರನೇ ಮಾವಿಂದ ತೋಪಿದೆ. ಅಂದರೆ ತುಂಬ ಜಾಸ್ತಿ ಮಾವಿನ ಗಿಡ ಇರೋದನ್ನ ತೋಪು ಅಂತ ಕರೀತಾರೆ. ಹಾಗಾಗಿ ನಿಯರೇ ಮಾವಿನ ಗಿಡಗಳೆಲ್ಲ ಇದ್ವು. ನೋಡಿದ್ರೆ ತಿನ್ನಬೇಕು ಅನಿಸ್ತಿತ್ತು. ಬಟ್ ನಾವೊಂದೆರಡು ವೀಡಿಯೋಸ್ ಮಾಡ್ಕೊಂಬರೋಣ ಅಂತ ಮಾವಿನ ಗಿಡದ ಹತ್ರ ಹೋದ್ವಿ. ನನ್ನ ಹಿಂದೆ ಎಲ್ಲ ನಮ್ಮ ಅಕ್ಕನ ಮಕ್ಕಳು, ನಮ್ಮ ಮಾವನ ಮಕ್ಕಳು ಎಲ್ಲ ಹಿಂದೆನೇ ಬಂದ್ಬಿಟ್ರು. ನನಗೊಂದು ಅಂತ ನಾವು ಮಾವಿನಕಾಯಿ ಕಿತ್ಕೊಳ್ಳೋಕೆ ಹೋಗ್ತಿದ್ದೀವಿ ಅಂತ ಅಂದ್ಕೊಂಬಿಟ್ಟಿದ್ದಾರೆ ಅವರೆಲ್ಲ. ನಾವು ಒಂದೆರಡು ವೀಡಿಯೋಸ್ ಮಾಡ್ಕೊಂಡು ಬರೋಣ ಮಾವಿನ ಗಿಡದ್ದು ಎಲ್ಲ ಅಂದ್ಕೊಂಡು ಹೋಗಿದ್ವಿ, ನಾನು ಮತ್ತು ನನ್ನ ತಂಗಿ, ಇವಳು ನನ್ನ ಚಿಕ್ಕಮ್ಮನ ಮಗಳು. ನೋಡಿದ್ರೆ ಇವರೆಲ್ಲ ಬಂದಿದ್ದು ನೋಡಿ ನನಗೆ ಒಂಥರ ಭಯನೇ ಆಗ್ಬಿಡ್ತು. ಅಲ್ಲಿ ಇರೋರು ಯಾರನ್ನ ನೋಡಿದ್ರೆ ಮಾವಿನಕಾಯಿ ಎಷ್ಟು ಕಿತ್ಕೊಂಡು ಹೋಗ್ತಾರಪ್ಪ ಅಂತ ಅಂದ್ಕೊಬೇಕು. ಒಂದೆರಡು ವೀಡಿಯೋಸ್ನ ಮಾಡಿಕೊಂಡು ಇವ್ರನ್ನೆಲ್ಲ ನೋಡಿಕೊಂಡು ಹಂಗೆ ಬೇಗ ಬಂದ್ಬಿಟ್ವಿ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಮಾವಿನಕಾಯಿಗಳು ನೋಡೋಕ್ಕೆ. ಇನ್ನೂ ಯಾವುದೂ ಹಣ್ಣಾಗಿರಲಿಲ್ಲ, ಎಲ್ಲ ಎಲ್ಲ ಕಾಯಿ ಥರನೇ ಇತ್ತು. ಹಣ್ಣು ತಿನ್ನೋದಕ್ಕಿಂತ ನನಗೆ ಜಾಸ್ತಿ ಕಾಯಿ ತಿನ್ನೋಕೆ ಇಷ್ಟ ಆಗುತ್ತೆ. ಅಂದರೆ ಅದಕ್ಕೆ ಉಪ್ಪು ಖಾರ ಎಲ್ಲ ಹಾಕ್ಕೊಂಡು ಮಾವಿನಕಾಯಿ ತಿನ್ನೋಕ್ಕೆ ತುಂಬ ಇಷ್ಟ ಆಗುತ್ತೆ ನನಗೆ. ನೋಡಿ ನೋಡಿ ಎರಡು ಹೂವಿನ ಗಿಡಗಳಿದ್ದಾವೆ. ಇದ್ರ ಹೆಸರು ಕನಗ್ಲುವ ಅಂತ. ವೈಟ್ ಕನಗ್ಲುವ ಮತ್ತು ಪಿಂಕ್ ಕಲರ್ದು ಒಂದಿದೆ. ಎರಡು ದೇವಸ್ಥಾನ ಇದೆ ಒಂದು. ಇದನ್ನು ವರ್ಗುಳ್ ಗುಡಿ ಅಂತ ಕರೀತಾರೆ. ಊರಿಂದ ಆಚೆ ಇರುವಂಥ ದೇವಸ್ಥಾನ ಇದು. ಇದು ಇನ್ನೂ ಪೇಂಟಿಂಗ್ ಮಾಡ್ಬೇಕನ್ಸುತ್ತೆ, ಕನ್ಸ್ಟ್ರಕ್ಷನ್ ಎಲ್ಲ ಮುಗ್ದಿದೆ. ಈ ಗಿಡ ಎನಿ ಟೈಮ್ ಹೂವು ಬಿಡ್ತಾ ಇರುತ್ತೆ. ಯಾರಿಗಾದ್ರೂ ಪೂಜೆಗೆ ಏನಾದರೂ ಬೇಕು ಅಂದರೆ, ಮತ್ತು ಜಾತ್ರೆ ಟೈಮಲ್ಲಿ ಆರತಿ ಎಲ್ಲ ಮಾಡ್ತಾರಲ್ವ ದೇವಸ್ಥಾನದ್ದು ದೇವರೆಲ್ಲ ಹೊರಟಾಗ, ಆವಾಗ ಇದನ್ನೆಲ್ಲ ಜಾಸ್ತಿ ಯೂಸ್ ಮಾಡ್ತಾರೆ ಆರತಿ ಮಾಡಬೇಕಾದ್ರೆ ಈ ಹೂವನ. ನೋಡಿ ಇನ್ನೂ ಪೇಂಟಿಂಗ್ ಬಾಕಿ ಇದೆ ಅನಿಸುತ್ತೆ ದೇವಸ್ಥಾನದ್ದು. ಇಲ್ಲೇ ತೋಪು, ನಾವೇನು ಮಾವಿನ ತೋಪಿಗೆ ಬಂದಿದ್ವಲ್ಲ ಅದ್ರ ಪಕ್ಕನೇ ಈ ದೇವಸ್ಥಾನ ಇದ್ದಿದ್ದು. ಇದನ್ನು ನೋಡಿಕೊಂಡು ಬಂದೆ ಮನೆಗೆ. ನೈಟ್ ಎಲ್ಲ ಮೆಹಂದಿ ಸೊಪ್ಪನ್ನ ರುಬ್ಬಿದ್ರು. ಅಂದರೆ ಗಿಡದ ಸೊಪ್ಪನ್ನ ತಗೊಬಂದು ಅದನ್ನು ಚೆನ್ನಾಗಿ ರುಬ್ಬಿಟ್ಟು ಎಲ್ಲ ಹಚ್ಕೊತಿದ್ರು. ತುಂಬ ತಂಪು ಬೇಸಿಗೆ ಅಲ್ವಾ, ಹಂಗಾಗಿ ಎಲ್ಲ ಹಚ್ಕೊತಾ ಕೂತಿದ್ರು. ನಾನು ಹೋಗ್ಬಿಟ್ಟು ಸ್ವಲ್ಪ ಮೆಹಂದಿ ಎಲ್ಲ ಹಚ್ಕೊಂಡೆ. ಇವಳು ನೋಡಿ ಎಲ್ರಿಗೂ ಮೆಹಂದಿ ಹಾಕಕ್ಕೆ ಹೋಗ್ಬಿಟ್ಟು ಅವಳ ಕೈಯೆಲ್ಲ ಹೆಂಗಾಗಿದೆ, ಎಷ್ಟು ಕಲರ್ ಬಂದಿದೆ ಜಸ್ಟ್ ಹಾಕಿರೋದ್ರಿಂದನೇ. ಹಚ್ಕೊಂಡ್ರೆ ತುಂಬ ಸಖತ್ತಾಗಿತ್ತು ಎಲ್ಲ. ಎಷ್ಟು ಚೆನ್ನಾಗಿ ರುಬ್ಬಿದ್ದಾರೆ ನೋಡ್ರಿ. ಅದಕ್ಕೊಂದು ಸ್ವಲ್ಪ ನಿಂಬೆಹಣ್ಣು ಮೊಸರು ಎಲ್ಲ ಹಾಕ್ಬಿಟ್ಟು ಸೊಪ್ಪನ್ನ ಹಾಕಿ ರುಬ್ಬಿದ್ದಾರೆ. ಎಷ್ಟು ಸಿಂಪಲ್ಲಾಗಿ ಹಾಕೊಂಡಿದ್ದಾರೆ ನೋಡಿ ಇವ್ರು ನಮ್ಮ ಚಿಕ್ಕಮ್ಮ. ಎಲ್ಲರೂ ಮೆಹಂದಿನ ಹಚ್ಕೊಂಡ್ವಿ. ಮಕ್ಕಳು ಅಂತೂ ಬೇಸಿಗೆ ಇರೋದ್ರಿಂದ ಎಲ್ಲರೂ ಎಷ್ಟೊತ್ತಾದ್ರೂ ಆಟ ಆಡ್ತಾನೆ ಇರ್ತಾರೆ. ನೈಟು 10, 10:30 ಆಗಿತ್ತು ಅನಿಸುತ್ತೆ. ಬೀದಿ ದೀಪ ದಲ್ಲೇ ನೋಡಿ ಎಲ್ಲ ಕುತ್ಕೊಂಡು ಮಾತಾಡ್ಕೊಂಡು ಕೂತಿದ್ವಿ. ಹುಡುಗರ್ಗಂತೂ ರಾತ್ರಿ ಯಾವುದು ಬೆಳಗ್ಗೆ ಯಾವುದು ಯಾವುದು ಗೊತ್ತಾಗಲ್ಲ, ಯಾವಾಗಲೂ ಆಟ ಆಡ್ತಾನೆ ಇರ್ತಾರೆ. ಸ್ಕೂಲ್ ಓಪನ್ ಆಗೋವರೆಗೂ ಇವ್ರದ್ದು ಇದೇ ರಾಮಾಯಣ. ಆಮೇಲೆ ಬೆಳಗ್ಗೆ ಎದ್ದು ನೆಕ್ಸ್ಟ್ ಡೇ ನಾವು ಬೆಳಗ್ಗೆ ತಿಂಡಿ ರೆಡಿಯಾಗಿದೆ. ನನ್ನ ಮಕ್ಕಳು ತಿನ್ನಿರಿ ಅಂದರೆ ನೋಡಿ ಮಕ್ಕಳು ಹಣ್ಣು ತಿಂತೀವಿ ಅಂತ ಮಾವಿನ ಹಣ್ಣೆ ತಿಂತಿದ್ದಾಳೆ. ವಂಶಿಕಾ ಅಂತ ಇವಳು, ನನ್ನ ದೊಡ್ಡ ಮಾಮನ ಮಗಳು. ನೋಡಿ ಹಣ್ಣು ತಿಂತಾ ಇದ್ದಾಳೆ. ನಾವು ಹಂಗೆ ತಿಂಡಿಗೆ ಉಪ್ಪಿಟ್ಟು ಮತ್ತು ಆನಿಯನ್ ಪಕೋಡನ ಮಾಡಿದ್ವಿ ಬೆಳಗ್ಗೆ.
ಉಪ್ಪಿಟ್ಟು ಸ್ವಲ್ಪ ಬೋರಿಂಗು, ಬಟ್ ನೆಂಚ್ಕೊಳ್ಳೋಕೆ ಏನಾದರೂ ಇದ್ದರೆ ಎಲ್ರಿಗೂ ಚೆನ್ನಾಗಿ ಹೋಗುತ್ತೆ. ನೋಡಿ, ನನ್ನ ಮಗನ ತರಲೆ ಮಾತ್ರ ಮುಗಿಯಲ್ಲ. ಇವಂದು ವಸ್ತುಗಳನ್ನ ಯಾರು ತಗೊಳಂಗಿಲ್ಲ, ಇವನು ಮಾತ್ರ ಎಲ್ರದೂ ಕಿತ್ಕೊತಾ ಇರ್ತಾನೆ ನೋಡಿ.
ಇಲ್ಲ.
ಬರ್ತಾನೆ
ಅದನ್ನ ಇಸ್ಕೊಂಬರಕ್ ಹೋಗಿ.
ಇಸ್ಕೊಂಬರ.
ಇಸ್ಕೊಂಬ ಅದನ್ನ. ಇಸ್ಕ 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 ಇಸ್ಕ. ಬಾ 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 ಬಾ. ಸುಮ್ಮನೆ ಬಾ ಅದನ್ನ.
ಏನು ಮುಗಿದ್ರು ನನ್ನ ಮಗನ ಜಗಳ ಮಾತ್ರ ಮುಗಿಯಲ್ಲ ನೋಡಿ. ಯಾವಾಗಲೂ ಏನಾದರೂ ಒಂದು ತರಲೆ ಮಾಡ್ಕೊತಾನೆ ಇರ್ತಾನೆ. ಇವ್ರನ್ನ ಸಮಾಧಾನ ಮಾಡಿ ಸ್ವಲ್ಪ ಹೊತ್ತು ಅವ್ರನ್ನೆಲ್ಲ ಮಲಗಿಸಿ ನಾವು ಸ್ವಲ್ಪ ಹೊಲದ ಹತ್ರ ಹೋಗಿ ಬರೋಣ ಅಂತ ನಾವು, ನನ್ನ ಚಿಕ್ಕಮ್ಮ ಮತ್ತು ನನ್ನ ಚಿಕ್ಕಮ್ಮನ ಮಕ್ಕಳು ಹೊರಟ್ವಿ. ನಾವು ಫಸ್ಟ್ ಹೋಗಿದ ತಕ್ಷಣ ಚೆಕ್ ಮಾಡೋದು ನಮ್ಮ ಹೊಲದಲ್ಲಿ ಒಂದು ನೆಲ್ಲಿಕಾಯಿ ಗಿಡ ಇದೆ, ನೆಲ್ಲಿಕಾಯಿ ಬಿಟ್ಟಿದ್ದಾವ ಅಂತ ಚೆಕ್ ಮಾಡ್ತಾ ಇದ್ವಿ. ಬಟ್ ನೆಲ್ಲಿಕಾಯಿ ಇನ್ನೂ ಬಿಟ್ಟಿರಲಿಲ್ಲ, ಎಲ್ಲೋ ಅಲ್ಲೊಂದು ಇಲ್ಲೊಂದು ಕಾಣಿಸ್ತಾ ಇತ್ತು. ಅದನ್ನೇ ಕಿತ್ಕೊಂಡ್ವಿ. ನಮ್ಮ ಸಾನ್ವಿಗಂತೂ ಮೇಕೆದೇ ಚಿಂತೆ ಯಾವಾಗ್ಲೂ. ನೋಡಿ, ಮನೆ ಹತ್ರ ಕಟ್ಟಾಕಿದ ಮೇಕೆನ ನಾನು ಮೇಯಿಸ್ತೀನಿ ಅಂತ ಕರ್ಕೊಂಬಂದ್ಲು. ಅದನ್ನಂತೂ ಹಿಂಸೆ ಆಗ್ಬಿಟ್ಟೈತೆ ಅದಕ್ಕೆ. ಏನು ಸಿಗುತ್ತೋ ಅದನ್ನು ತಗೊಂಡು ತಿನ್ನಿಸ್ತಾ ಇದ್ದಾಳೆ ನೋಡ್ರಿ. ಏನು ಬಿಟ್ಟರು ಮೇಕೆನ ಮಾತ್ರ ಬಿಡಲ್ಲ. ಚೆನ್ನಾಗಿ ಮೇಯ್ಸ್ಕೊಂಡು ಬರ್ತೀನಿ ಅಜ್ಜಿ ಅಂತ ಹೇಳ್ಬಿಟ್ಟು ಮೇಕೆನ ಹಿಡ್ಕೊಂಬಂದಿದ್ದಾಳೆ ನಮ್ಮ ಜೊತೆ. ನಮ್ಮ ಚಿಕ್ಕಮ್ಮವರು ಸ್ವಲ್ಪ ಸೊಪ್ಪು, ಮನೆಗೆ ಸಾಂಬಾರು ಮಾಡೋಕೆ ಸೊಪ್ಪು ಹೊಲದಲ್ಲಿ ಇರುತ್ತಲ್ವ, ಅದನ್ನು ಕಿತ್ಕೊಳ್ತೀವಿ ಅಂತ ಹೋಗಿದ್ರು. ಅಷ್ಟುವರೆಗೂ ಒಂದೆರಡು ವೀಡಿಯೋ ಮಾಡ್ಕೊಂಡು ಕೊಡು ನನಗೆ ಮೇಕೆ ಜೊತೆ ಅಂತ ಕೇಳ್ಕೊತಾ ಇದ್ಲು. ಒಂದೆರಡು ರೀಲ್ಸ್ನ ಮಾಡಿಕೊಟ್ಟೆ. ನೋಡಿ, ಹೊಲದಲ್ಲಿ ಇನ್ನೂ ಏನೂ ಹಾಕಿಲ್ಲ. ಹೊಲ ಎಲ್ಲ ಖಾಲಿ ಖಾಲಿ ಕಾಣಿಸ್ತಾ ಇತ್ತು. ಅಂದರೆ ಏನೋ ಈ ಸರಿ ಉಳುಮೆ ಏನೂ ಮಾಡಿರಲಿಲ್ಲ, ಅಂದರೆ ಹುಣ್ಸೆಹಣ್ಣು ಕೆಲಸ ಇತ್ತು, ಹಂಗಾಗಿ ಹೊಲದಲ್ಲಿ ಏನೂ ಕೆಲಸ ಮಾಡಿಸಿರ್ಲಿಲ್ಲ. ನೋಡಿ, ನಮ್ಮ ಸಾನ್ವಿಗೆ ಯಾವಾಗಲೂ ಮೇಕೆದೇ ಚಿಂತೆ. ಆಮೇಲೆ ನೋಡಿ, ನೆಲ್ಲಿಕಾಯಿ ಕಿತ್ಕೊಂಡು ಕೊಟ್ಟಿದ್ವಲ್ಲ, ಅದನ್ನು ಕಾಯಿ ಅದು ತಿಂದ್ಬಿಟ್ಟು ಅದ್ರ ಬೀಜನ ಮೇಕೆಗೆ ತಿನ್ನಿಸ್ತಾ ಇದ್ಲು. ನೀರು ನೋಡಿ ಎಷ್ಟು ಕ್ಲಿಯರಾಗಿ ಹರಿತಾ ಇತ್ತು. ಕಾಲುವೆ ಮಾಡಿದ್ರಲ್ವ, ಅದರಲ್ಲಿ ನೀರು ಹೋಗ್ತಾ ಇತ್ತು. ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ಕೊಂಡು ಕೂತಿದ್ವಿ. ಸಾನ್ವಿ ಒಂದು ರೀಲ್ಸ್ ಮಾಡಿಕೊಡು ಅಂತ ಕೇಳಿದ್ಲು. ನೋಡಿ, ಅಲ್ಲಿ ಇಟ್ಕೊಂಡು ಅದನ್ನಂತೂ ಎಳ್ಕೊಂಡು ಹೋಗ್ತಾ ಇದ್ದಾಳೆ. ಇನ್ನೂ ತಿಂದಿದ್ದು ಸಾಕಾಗಲಿಲ್ಲ ಅಂತ ನಮ್ಮ ಚಿಕ್ಕಮ್ಮನ ಬೇರೆ ಕರ್ಕೊಂಡೋಗಿ ಕಿತ್ಕೊಡು ಅಂತ ಕರ್ಕೊಂಡೋಗಿ ಇನ್ನೊಂದು ಸ್ವಲ್ಪ ನೆಲ್ಲಿಕಾಯಿನ ಕಿತ್ಕೊತಾ ಇದ್ರು. ಹಾಗೆ ಒಂದು ಸ್ವಲ್ಪ ನಮ್ಮ ತಾತ ಅವರು ಅಡಿಕೆ ಗಿಡಗಳನ್ನ ಹಾಕಿದ್ರು. ನೋಡಿ, ಈ ರೀತಿ ಇದ್ದಾವೆ. ಹೊಲ ಎಲ್ಲ ಫುಲ್ ಖಾಲಿ ಖಾಲಿ ಕಾಣಿಸ್ತಾ ಇತ್ತು, ಏನೂ ಬೆಳೆ ಹಾಕಿರಲಿಲ್ಲ ಈ ಸರಿ. ನೋಡಿ, ಇಲ್ಲಿ ಹೊಂಡದಿಂದ ಅಡಿಕೆ ಗಿಡಕ್ಕೆ ನೀರು ಹೋಗೋಕ್ಕೆ ಈ ರೀತಿ ಕಾಲುವೆ ಮಾಡಿದ್ದಾರೆ. ಅದ್ರ ನೀರು ನೋಡಿ ಎಷ್ಟು ನೀಟಾಗಿ ಕ್ಲಿಯರಾಗಿ ಕಾಣಿಸ್ತಾ ಇತ್ತು. ಎಲ್ಲರೂ ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಂಡು ನೆಲ್ಲಿಕಾಯಿ ಎಲ್ಲ ತಿನ್ಕೊಂಡು ಸೊಪ್ಪನ್ನ ಸ್ವಲ್ಪ ಕಿತ್ಕೊಂಡು ಬಂದಿದ್ರು ನಮ್ಮ ಚಿಕ್ಕಮ್ಮ ಅವರು. ಇನ್ನೊಂದು ಸ್ವಲ್ಪ ಸೊಪ್ಪು ಅಲ್ಲಿ ಸ್ವಲ್ಪ ಮುಂದೆ ಬಾಳೆ ಗಿಡ ಬಾಳೆದು ತೋಟ ಕಾಣಿಸ್ತಾ ಇತ್ತು, ಅಲ್ಲಿದೆ ಅಂತ ಹೇಳಿದ್ರು. ಹಂಗಾಗಿ ಆ ಕಡೆ ಹೋಗೋಣ ಅಂತ ಎಲ್ಲ ಹೊರಟ್ವಿ. ನೋಡಿ, ಹೊಂಡದಲ್ಲಿ ಈ ರೀತಿ ಎಲ್ಲ ಫುಲ್ಲು ಹೊಂಡ ತುಂಬ ಈ ರೀತಿ ಬೆಳ್ಕೊಂಬಿಟ್ಟಿದೆ. ಇದು ಏನಂತ ಗೊತ್ತಿಲ್ಲ ನನಗೂ, ಗೊತ್ತಿದ್ರೆ ಕಮೆಂಟ್ ಮಾಡಿ. ನೀರು ಎಲ್ಲ ಕುಡಿಯೋದಕ್ಕೆ ಬಳಸೋಕೆಲ್ಲ ಈ ರೀತಿ ಚಿಕ್ಕದಾಗಿ ಕಟ್ಟೆ ಥರ ಕಟ್ಕೊಂಡಿದ್ದಾರೆ. ಅಂದರೆ ಬೋರಿಂದ ನೀರು ಬರಬೇಕಾದ್ರೆ ಸ್ವಲ್ಪ ಬಿಂದಿಗೆಲಿ ಏನಾದರೂ ಇಟ್ಕೊಬೋದು. ಮತ್ತು ಬಟ್ಟೆ ಎಲ್ಲ ಒಗೆಯೋಕೆಲ್ಲ ಯಾವಾಗಾದರೂ ಬರ್ತಾ ಇರ್ತೀವಿ. ನಮ್ಮ ತಾತ ಪುಟ್ಟದಾಗಿ ಒಂದು ಗುಡ್ಲುನ ಈ ರೀತಿ ಮಾಡ್ಕೊಂಡಿದ್ದಾರೆ. ಏನಾದರೂ ಹೊಲದಲ್ಲಿ ಕೆಲಸ ಮಾಡಿಸ್ಬೇಕಾದ್ರೆ ಇಲ್ಲೆಲ್ಲ ಊಟ ಎಲ್ಲ ತಂದಿಡೋಕೆ ಮತ್ತು ನಮ್ಮ ತಾತ ರೆಸ್ಟ್ ಮಾಡೋಕ್ಕೆಲ್ಲ ಆ ರೀತಿ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಹಾಗೆ ಒಂದು ಪಕ್ಕದಲ್ಲಿ ಈರುಳ್ಳಿನ ಈ ರೀತಿ ಕೊಯ್ತಾ ಇದ್ರು. ನೋಡಿ, ಅಲ್ಲಿ ಕೂತಿರೋರು ನಮ್ಮ ಅಜ್ಜಿ, ನಮ್ಮ ಅಮ್ಮವ್ರ ಅಮ್ಮ, ಅವರು ಕೂಡ ಬಂದಿದ್ರು. ನಮ್ಮ ಚಿಕ್ಕಮ್ಮ ಹೋಗಿದ ತಕ್ಷಣ ಅಲ್ಲೊಂದು ಕುಡ್ಲು ತಗೊಂಡು ಅವರೂ ಈರುಳ್ಳಿದು ಪೈಪ್ ಇರುತ್ತಲ್ಲ, ಅದನ್ನು ಕುಯ್ತಾ ಇದ್ರು ಕುತ್ಕೊಂಡು. ಹಾಗೆ ತುಂಬ ಬಾಯಾರಿಕೆ ಆಗಿಬಿಟ್ಟಿತ್ತು, ಅಲ್ಲಿ ನೀರಿತ್ತು, ಹಂಗಾಗಿ ಸ್ವಲ್ಪ ನೀರನ್ನ ಕುಡಿದ್ವಿ. ಬಟ್ ನೀರೇನು ಚೆನ್ನಾಗಿರಲಿಲ್ಲ, ಬಾಯಾರಿಕೆ ಆಗಿತ್ತು ಅಂತ ಯಾವುದೋ ನೀರು ಸಿಕ್ಕಿದ್ರೆ ಸಾಕು ಅಂತ ಬಿಸಿಲಿಗೆ ಅದೇ ನೀರನ್ನ ಎಲ್ಲ ಕುಡ್ಕೊಂಡು ಅಲ್ಲೇ ಮುಂದೆ ಒಂದು ಬಾಳೆ ತೋಟ ಇತ್ತು. ಬಾಳೆ ತೋಟದಲ್ಲಿ ಸ್ವಲ್ಪ ಸೊಪ್ಪಿದೆ, ಕಿತ್ಕೊಳ್ಳಂಗಿದ್ರೆ ಹೋಗ್ರಿ ಅಂತ ಹೇಳಿದ್ರು ಅಲ್ಲಿರೋ ಅಜ್ಜಿ ಒಬ್ಬರು. ಹಂಗಾಗಿ ಬಾಳೆ ತೋಟದ ಕಡೆ ಹೋಗೋಣ ಅಂತ ಹೊರಟ್ವಿ. ಅಲ್ಲಿ ನೋಡಿ ಸುತ್ತು ಒಂದು ರಾಗಿದ್ದು ಪೈರು ಬರುತ್ತಲ್ಲ, ಅದೆಲ್ಲ ಕಿತ್ತಾದ್ಮೇಲೆ ಅದ್ರದ್ದು ಏನು ಹುಲ್ಲಿರುತ್ತಲ್ವ ರಾಗಿದು, ಅದನ್ನು ಈ ರೀತಿ ಶೇಪಲ್ಲಿ ನಿಲ್ಲಿಸಿದ್ದಾರೆ. ಯಾಕಂದರೆ ಮಳೆ ಬಂದರೆ ಅದು ಹುಲ್ಲು ನೆನಿಬಾರ್ದು ಅಂತ ಆ ರೀತಿ ಗೋಪುರದ ಥರ ಶೇಪ್ ಹಾಕ್ಬಿಟ್ಟು ನಿಲ್ಲಿಸಿದ್ದಾರೆ ಅದನ್ನು. ರೈತರು ನೋಡಿ ಯಾವ್ಯಾವ ಥರ ಯೋಚನೆ ಐಡಿಯಾಗಳನ್ನ ಯೂಸ್ ಮಾಡ್ತಾರೆ ಅಂತ, ಅದು ನೆನಿಬಾರ್ದು ಅಂತ ಆ ಥರ ಶೇಪಲ್ಲಿ ನಿಲ್ಲಿಸಿರೋದು, ಟ್ರಯಾಂಗಲ್ ಶೇಪಲ್ಲಿ. ಬಾಳೆ ತೋಟ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು. ಒಳಗಡೆ ಸೊಪ್ಪಿದೆ ಅಂತ ಹೇಳಿದ್ರು, ಹಂಗಾಗಿ ಅದ್ರೊಳಗಡೆ ಬಂದ್ವಿ. ನಮ್ಮೊಲದಿಂದ ನೋಡಿದಾಗಲೇ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ದೂರದಿಂದ ಬಾಳೆ ತೋಟ. ಬಂದ್ವಿ ಒಳಗಡೆ, ಸೊಪ್ಪು ಹುಡುಕ್ತಾ ಇದ್ರು ನಮ್ಮ ಚಿಕ್ಕಮ್ಮವ್ರು ಬರ್ತಾ ಇದ್ರು. ಇನ್ನು ನಾವು ಫಸ್ಟ್ ಬಂದು ಒಂದೆರಡು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಬೇಗನೆ ಬಂದ್ವಿ. ನಮ್ಮ ಸಾನ್ವಿ ನೋಡಿ ಪಾಪ, ಅವಳು ಬರೋದೇ ಕಷ್ಟ ಆಗ್ತಾ ಇದೆ ಅನ್ಸಿದ್ರೆ ನೋಡಿದ್ರೆ ಅದನ್ನು ಎಳ್ಕೊಂಡು ಬರ್ತಾ ಇದ್ದಾಳೆ ಪಾಪ. ಕರ್ಕೊಂಬರ್ಬೇಡ ಅಂತ ಹೇಳಿದ್ವಿ ಮೊದಲೇ, ಅವಳು ಇಲ್ಲ ನಾನು ಇಟ್ಕೊತೀನಿ ಅಂತ ಕರ್ಕೊಂಬಂದು ಅದನ್ನ ಹಿಡ್ಕೊಂಬರೋಕ್ಕೆ ಆಗ್ತಿರ್ಲಿಲ್ಲ, ಹಂಗೆ ಒದ್ದಾಡ್ಕೊಂಡು ಕರ್ಕೊಂಬರ್ತಾಯಿದ್ರು ಅವಳು. ಮತ್ತು ನಮ್ಮ ಚಿಕ್ಕಮ್ಮ ಅದೇನೋ ಹೇಳ್ತಾಯಿದ್ರು, ಬಾಳೆ ದಿಂಡಿಯಿಂದ ಕಿಡ್ನಿ ಸ್ಟೋನ್ಸ್ನೆಲ್ಲ ಕರಗಿಸೋ ಅಂತ ಇದಿರುತ್ತೆ, ಮಾರ್ನಿಂಗ್ ಮಾರ್ನಿಂಗ್ಗೆ ಅದನ್ನು ಕುಡಿಬೇಕು. ಅದು ದಿಂಡನ್ನ ಕತ್ತರಿಸ್ಬಿಟ್ಟು ಅದನ್ನು ಒಂದು ಓವರ್ ನೈಟ್ ಬಿಟ್ಟರೆ ಅದರೊಳಗಡೆ ನೀರು ಶೇಖರಣೆ ಆಗಿರುತ್ತೆ, ಅದನ್ನು ಕುಡಿದ್ರೆ ಕಿಡ್ನಿ ಸ್ಟೋನ್ ಎಲ್ಲ ಕಮ್ಮಿ ಆಗುತ್ತೆ ಅಂತ ಹೇಳ್ಕೊಂಡು ಬರ್ತಾಯಿದ್ರು. ನೋಡಿ, ಈ ದಿಂಡಿದೆಯಲ್ಲ, ಇದನ್ನು ಕಟ್ ಮಾಡಿ ಆ ರೀತಿ ಮಾಡ್ತಾರೆ. ನಮ್ಮ ಚಿಕ್ಕಮ್ಮ ಆಲೆ ಸೊಪ್ಪು ಎಲ್ಲೆಲ್ಲಿದೆ ಅಂತ ಹುಡುಕೊಂಡು ಹೋಗ್ತಾಯಿದ್ರು. ನನ್ನ ತಂಗಿ ಅಂತೂ ಎಲ್ಲಿ ಯಾವ ವಿಡಿಯೋ ಮಾಡೋಣ ಅಂತ ಅವಳು ಯೋಚನೆ ಮಾಡ್ತಾಯಿದ್ಲು. ಇವಳು ನೋಡ್ರಿ ಮೇಕೆನ ಹಿಡ್ಕೊಂಡು ಇವಳು ನಾನೇನು ಮಾಡಲಿ ಅಂತ ಇವಳು ಬರ್ತಾಯಿದ್ಲು ಯೋಚನೆ ಮಾಡಿಕೊಂಡು.
ಹಾಗೆ ಮೇಕೆನ ಇಟ್ಕೊಂಡು ನಾನೊಂದೆರಡು ಫೋಟೋಸ್ನ ತೆಗೆಸ್ಕೊಂಡು ಒಂದೆರಡು ವೀಡಿಯೋನ ಮಾಡಿಕೊಂಡು ಬಂದೆ. ಪಾಪ ಅದು ಓಡಾಡಿ ಓಡಾಡಿ ಸಾಕಾಗ್ಬಿಟ್ಟಿತ್ತು ಅದಕ್ಕೂ.
ಹಂಗೆ ತಿರುಕಾಯಿ ಕಡಿಕೆ.
ಸಾನ್ವಿ ಅಂತೂ ಎಳ್ಕೊಂಡು ಬರೋದಕ್ಕೂ ಅದಕ್ಕಂತೂ ಯಾವಾಗ ಕರ್ಕೊಂಡೋಗಿ ಮನೆ ಹತ್ರ ಬಿಡ್ತಾರೋ ಅನ್ನಂಗೆ ಆಗ್ಬಿಟ್ಟಿತ್ತು, ಹಂಗೆ ಹಿಂಸೆ ಆಗ್ಬಿಟ್ಟಿತ್ತು ಅದಕ್ಕೆ. ಅದರಲ್ಲಿ ನಾವು ಬೇರೆ ಇಟ್ಕೊಂಡು ವೀಡಿಯೋ ಫೋಟೋ ಅಂತ ಅದಕ್ಕೆ ಇನ್ನೂ ಹಿಂಸೆ ಆಗಿತ್ತು ಅನಿಸುತ್ತೆ. ಬಟ್ ಬಾಳೆ ತೋಟದಲ್ಲಿ ಹುಲ್ಲನ್ನ ಚೆನ್ನಾಗಿ ತಿಂತು. ನೋಡಿ ನಮ್ಮ ಸಾನ್ವಿ ಹೆಂಗೆ ನೆಲ್ಲಿಕಾಯಿ ತಿನ್ಕೊಂಡು ಒಂದೊಂದೇ ಹಿಂದೆನೇ ಅದನ್ನ ಹಿಡ್ಕೊಂಡು ಬಂದೇ ಬಿಟ್ಲು. ನಮ್ಮ ಚಿಕ್ಕಮ್ಮರು ಎಲ್ಲಿ ಯಾವ ಸೊಪ್ಪು ಸಿಗುತ್ತೆ ಅಂತ ನೋಡ್ತಾ ಇದ್ರು ನೋಡಿ, ಸೊಪ್ಪನ್ನ ಕಿತ್ಕೊಂಡಿದ್ದಾರೆ. ಆ ಕವರು ಒಂದು ಅರ್ಧ ಸೊಪ್ಪಾಯಿತು, ಜಾಸ್ತಿ ಇನ್ನೂ ಸೊಪ್ಪೆಲ್ಲ ಏನೂ ಬಂದಿರಲಿಲ್ಲ. ಮಳೆಗಾಲ ಈಗ ಸ್ಟಾರ್ಟ್ ಆಗುತ್ತಲ್ವ, ಫ್ರೆಶ್ ಸೊಪ್ಪು ತಂದು ಸೊಪ್ಪಿನ ಸಾರು ಮತ್ತು ಮೊಸೊಪ್ಪು ಮಾಡ್ಕೊಂಡು ಊಟ ಮಾಡ್ತೀವಲ್ಲ ಊರ ಕಡೆ, ಅದು ಒಳ್ಳೆ ಫುಡ್ಡು, ಆರೋಗ್ಯಕರವಾದ ಊಟ ಊರಲ್ಲಿದ್ದರೆ. ಸೊಪ್ಪೆಲ್ಲ ಕಿತ್ಕೊಂಡು ಬರೋ ರೋಡಲ್ಲಿ ಈ ಹೂವು ಕಾಣಿಸ್ತು. ಇದು ಏನು ಹೂವು ಅಂತ ಕಮೆಂಟ್ ಮಾಡಿ ನೋಡೋಣ, ಯಾರಿಗಾದ್ರೂ ಗೊತ್ತಿದ್ದರೆ. ಎಲ್ಲ ಮುಗಿಸ್ಕೊಂಡು ನಾವು ಊರ ಕಡೆ, ಅಂದರೆ ಊರಂದರೆ ಹೊಲ ಸ್ವಲ್ಪ ದೂರ ಇದೆ, ಹಂಗಾಗಿ ಮನೆ ಕಡೆ ಹೊರಟ್ವಿ ಹೊಲದಿಂದ. ಸಾನ್ವಿ ಏನಂತೂ ಎಳ್ಕೊಂಡು ಎಳ್ಕೊಂಡು ಹೊರಟೇ ಬಿಟ್ಲು ಅದನ್ನು. ಅದಕ್ಕಂತೂ ಖುಷಿ ಆಗ್ಬಿಟ್ಟಿರುತ್ತೆ ಇವಾಗ ಮನೆ ನೋಡಿ. ಫೈನಲಿ ಮನೆಗೆ ಬಂದ್ಬಿಟ್ವಿ. ಬಾಯಾರಿಕೆ ಸಿಕ್ಕಾಪಟ್ಟೆ ಆಗ್ಬಿಟ್ಟಿತ್ತು. ಅಲ್ಲಿ ನೀರು ಕುಡ್ದಿದ್ದು ಕುಡ್ದಂಗೆ ಅನಿಸ್ತಿರ್ಲಿಲ್ಲ. ನೀರು ಕುಡಿದು ಮಗ ಇನ್ನೂ ಮಲಗಿದ್ದ. ಆಮೇಲೆ ಒಂದು ಸ್ವಲ್ಪ ಹೊತ್ತು ನಮ್ಮ ಮನೆಯವರು ಬಸ್ನ ಹೇಳ್ಕೊಡ್ತೀನಿ ಅಂತ ಅಂದರು.
ಕಷ್ಟ ಎಲ್ಲಿ
ಸ್ವಲ್ಪ ಸ್ವಲ್ಪ ಬರ್ತಿತ್ತು ಬಸ್ ಡ್ರೈವಿಂಗು, ಸ್ವಲ್ಪ ಕಲಿಯೋಣ ಅಂತ ಹೋಗಿದ್ವಿ, ಹೇಳ್ಕೊಟ್ಟಿದ್ರು. ಪರವಾಗಿಲ್ಲ, ಚೆನ್ನಾಗೇ ಓಡಿಸ್ದೆ. ನನ್ನ ಮಗುಂಗೆ ನಾನು ಬಸ್ ಓಡಿಸೋದು ನೋಡಿ ಫುಲ್ ಖುಷಿ ಆಗ್ಬಿಟ್ಟೈತೆ, ಅಮ್ಮ ಓಡಿಸ್ತಾವ್ರೆ ಅಂತ ಅವನಿಗಂತೂ ಫುಲ್ ಖುಷಿಯಾಗಿ ಕೂತಿದ್ದ.
ತಮ್ಮ ಓಡಿಸ್ತೈತೆ.
ಎಲ್ಲರೂ ಹುಡುಗರೆಲ್ಲ ಬಸ್ಸಲ್ಲೇ ಕುತ್ಕೊಂಡಿದ್ರು, ಕಿರ್ಚ್ತಾ ಇದ್ರು.
ಹ್ಞೂ, ನಮ್ಮ ಅಮ್ಮ ಓಡಿಸ್ತೈತಾ? ರನ್ನಿಂಗ್ ನಾಗ ಒತ್ಬೇಡ, ಐತ ಹೇಳಕ್ ಆಗಲ್ಲ. ಒತ್ಬೇಡ, ಸಾಕಷ್ಟೇ, ಲೈಟ್ ಆಗಿ ಹೊಡಿ. ಏ ತಮ್ಮಂತಲ್ಲ, ನಮ್ಮ ವೈಫ್, ನನ್ನ ಹೆಂಡತಿ. ಯಾರ ನೋಡಿ, ಯಾರನ್ನ ನೋಡಿ.
ಇರಿರಪ್ಪ ಓಡಿಸ್.
ನಮ್ಮನೆಯವರು ಸಖತ್ತಾಗಿ ಡ್ರೈವಿಂಗ್ ಮಾಡ್ತಾರೆ, ನನಗೂ ಹೇಳ್ಕೊಂಡು ಕೊಡ್ತಾಯಿದ್ರು. ನನಗೆ ಸ್ವಲ್ಪ ಡ್ರೈವಿಂಗ್ ಕಲಿಬೇಕಂತ ತುಂಬ ಇಷ್ಟ. ಹಂಗಾಗಿ ಅವ್ರು ಫ್ರೀ ಟೈಮ್ ಇದ್ದಾಗ ಯಾವಾಗಾದರೂ ಈ ರೀತಿ ಡ್ರೈವಿಂಗ್ನ ಹೇಳ್ಕೊಡ್ತಾ ಇರ್ತಾರೆ. ಮಕ್ಕಳು ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು. ಅದರಲ್ಲೂ ನನ್ನ ಮಗ ಅಂತೂ ಸಖತ್ತು ಎಂಜಾಯ್ ಮಾಡ್ದ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಲೈಕ್, ಕಮೆಂಟು, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. Thank you for watching.